ದರ್ಶನ್ ಬೇಲ್ ಅರ್ಜಿಯ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಮಧ್ಯಂತರ ಜಾಮೀನು ವಿಸ್ತರಣೆಯ ಅರ್ಜಿಯು ಕೂಡ ಈಗಾಗಲೇ ಬ್ಯಾಲೆನ್ಸ್ ಇದೆ. ಕೋರ್ಟ್ಗೆ ಕೊಟ್ಟಂತಹ ಮಾಹಿತಿಯ ಪ್ರಕಾರವಾಗಿ ನಿನ್ನೆ ಸರ್ಜರಿ ಆಗಬೇಕಾಗಿತ್ತು. ಆದ್ರೆ ಈವರೆಗೂ ಕೂಡ ದರ್ಶನ್ಗೆ ಸರ್ಜರಿ ಆಗಿರುವಂತಹ ಬಗ್ಗೆ ಮಾಹಿತಿನೇ ಇಲ್ಲ. ಕೋರ್ಟ್ ಕೊಟ್ಟಂತಹ ಸಮಯ ಮೀರಿದ್ರೂ ಕೂಡ ದರ್ಶನ್ಗೆ ಇನ್ನೂ ಕೂಡ ಸರ್ಜರಿ ಆಗಿಲ್ಲ. ಜೈಲಿನಲ್ಲಿದ್ದಂತಹ ವೇಳೆ ತೀವ್ರ ಬೆನ್ನು ನೋವು ಬೆನ್ನು ಬೆನ್ನು ಅಂತ ಹೇಳಿ ಬಳಲ್ತಾ ಇದ್ರು. ಕೋರ್ಟ್ ಶಸ್ತ್ರಚಿಕಿತ್ಸೆಗೆ ಅಂತ 45 ದಿನಗಳ ಮಧ್ಯಂತರ ಜಾಮೀನನ್ನ ಮಂಜೂರು ಮಾಡಿತ್ತು. ಶಸ್ತ್ರಚಿಕಿತ್ಸೆಗೆ ಅಂತ ಬಿಜಿಎಸ್ ಆಸ್ಪತ್ರೆಗೂ ಕೂಡ ದಾಖಲಾಗಿದ್ರು. ಕಳೆದ 45 ದಿನಗಳಿಂದಲೂ ಕೂಡ ಆಸ್ಪತ್ರೆಯಲ್ಲೇ ಇದ್ದಾರೆ ಆರೋಪಿ ದರ್ಶನ್. ದರ್ಶನ್ ಬೇಲ್ ಅರ್ಜಿ ಆದೇಶವನ್ನ ಈಗಾಗಲೇ ಕೋರ್ಟ್ ಕಾಯ್ದಿರಿಸಿದ. ಮಧ್ಯಂತರ ಜಾಮೀನು ವಿಸ್ತರಣೆಯ ಅರ್ಜಿಯೂ ಕೂಡ ಬ್ಯಾಲೆನ್ಸ್ ಇದೆ. ಈ ಕಡೆ ರೆಗ್ಯುಲರ್ ಬೇಲ್ ಕೂಡ ಸಿಗ್ತಾ ಇಲ್ಲ, ವಿಸ್ತರಣೆ ಕೂಡ ಆಗ್ತಾ ಇಲ್ಲ. ಕೋರ್ಟ್ಗೆ ಕೊಟ್ಟಂತಹ ಮಾಹಿತಿಯ ಪ್ರಕಾರವಾಗಿ ನಿನ್ನೆ ಸರ್ಜರಿ ಆಗಬೇಕಾಗಿತ್ತು. ಆದ್ರೆ ಈವರೆಗೂ ಕೂಡ ದರ್ಶನ್ಗೆ ಸರ್ಜರಿ ಆಗಿರುವಂತಹ ಬಗ್ಗೆ ಮಾಹಿತಿನೇ ಇಲ್ಲ. ಸರ್ಜರಿ ಮಾಡಿಸಿಕೊಳ್ಳದೆ ಕಾಲಹರಣ ನಾಟಕವನ್ನ ಮಾಡ್ತಾ ಇದ್ದಾರಾ ದರ್ಶನ್? ಕೋರ್ಟ್ ಕೊಟ್ಟಂತಹ ಸಮಯ ಮೀರಿದ್ರೂ ಕೂಡ ದರ್ಶನ್ಗೆ ನಡೆದಿಲ್ಲ ಸರ್ಜರಿ. ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲೇ ಅಬ್ಬಬ್ಬಬ್ಬ ಬೆನ್ನು ನೋವಿನಿಂದ ಬಳಲ್ತಾ ಇದ್ರು ದರ್ಶನ್. ಕೋರ್ಟ್ ಶಸ್ತ್ರಚಿಕಿತ್ಸೆಗೆ ಅಂತ 45 ದಿನಗಳ ಮಧ್ಯಂತರ ಬೇಲನ್ನ ಕೂಡ ಮಂಜೂರು ಮಾಡಿತ್ತು. ಶಸ್ತ್ರಚಿಕಿತ್ಸೆಗೆ ಅಂತ ಬಿಜಿಎಸ್ ಆಸ್ಪತ್ರೆಗೂ ಓಕೆ ದಾಖಲಾಗಿದ್ರು. ಕಳೆದ 45 ದಿನಗಳಿಂದಲೂ ಆಸ್ಪತ್ರೆಯಲ್ಲೇ ಇದ್ದಾರೆ. ಆದ್ರೆ ಸರ್ಜರಿ ಮಾತ್ರ ಇನ್ನೂ ಆಗಿಲ್ಲ. ಬೇಲ್ ಅರ್ಜಿ ಆದೇಶವನ್ನ ಈಗಾಗಲೇ ಕಾಯ್ದಿರಿಸಿದೆ ಕೋರ್ಟ್. ಒಂದು ಕಡೆ ಮಧ್ಯಂತರ ಜಾಮೀನು ವಿಸ್ತರಣೆಯ ಅರ್ಜಿಯೂ ಕೂಡ ಬಾಕಿ ಇದೆ.